ಏನ್ ಈ ಕಡೆ ಸೌಂಡ್ ಬರ್ತಾ, ಈ ಕಡೆ ಸೌಂಡೇ ಬರ್ತಾ ಇಲ್ಲ.
ಬರುತ್ತೆ, ಈ ಕಡೆ ಹೇಳಿದ್ರೆ ಮಾತ್ರ ಬರುತ್ತೆ. ಎಲ್ಲ ಲೇಡೀಸ್ ಕೂತಿದ್ದೀರಾ? ಹಾಯ್.
ಏನ್ ಲೇಡೀಸ್ ಸೌಂಡೇ ಬರ್ತಾ ಇಲ್ಲ ಇಲ್ಲಿ, ನಮ್ ಜೆಂಟ್ಸ್ ನೋಡಿ ಅಲ್ಲ ಅಣ್ಣ.
ಏ ಇಲ್ಲ ಇಲ್ಲ ಇಲ್ಲ, ನಾವು ಸ್ಟ್ರಾಂಗ್ ಇದೀವಿ. ಹಾ, ಸ್ಟ್ರಾಂಗ್ ಇದೀವಿ. ಆ ಮರ್ಯಾದೆ
ಅಣ್ಣ ಲೇಡೀಸ್ ಹೇಳ್ತಾರೆ, ನೀನೇ ಕಡೆ ಎಡ್ಕೆ ನೋಡಿ. ಇರ್ಲಿ ಅಣ್ಣ, ನಾವ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಣ.
ಒಂದು.
Love you.
ಏ wow, what a stage, beautiful Honnavar. ಆಮೇಲೆ ನಮ್ಮೆಲ್ಲ ಹ್ಯಾಂಡ್ಸಮ್ ಮ್ಯೂಸಿಷಿಯನ್ಸ್ ಎಲ್ಲೋದ್ರಿ?
ಎಲ್ಲ ಕಾಪಿ ಕುಡಿಯಕ್.
ಏ ಲವ್ಲಿ ಹ್ಯಾಂಡ್ಸಮ್ ಮ್ಯೂಸಿಷಿಯನ್ಸ್ ಅಮ್ಮ, love you, beautiful.
Love you anchor, love you Akash,
ಅಕ್ಕ ಅಂದಿಲ್ಲ, no problem.
love you girls.
ನಮ್ಮ ಹುಡುಗಿರು ಯಾರು ನಿಂಗೆ ರಿಪ್ಲೈ ಮಾಡಲ್ಲ. ಅದೇ ನಾನು ಹೇಳಿ ಒಂದ್ ನಿಮಿಷ ಇರು. Boys, I love you boys. ಹೇಗೆ
ಏನ್ರು
ನಮ್ಮ ಹುಡುಗಿರು ಒಬ್ರ ಹತ್ರ ವಾಪಸ್ ಈ ತರ ರಿಯಾಕ್ಷನ್ ಹೇಳಿಸ್ಬಿಡು.
ನೋಡ್ ನೋಡ್, ನೀ ಹೇಳ್ಬಾರ್ದು ರಿಯಾಕ್ಷನ್ ಕೊಡ್. I love you. ಅವ್ ಮೂರ್ ಜನ ಸಾಕು. ಓಕೆ ಅಣ್ಣ.
ಏ ಹೌದಪ್ಪ, ಇಲ್ಲ ಹೊನ್ನಾವರಕ್ಕೆ ಬಂದಿದ್ದೀವಿ, ಬಹಳ ಖುಷಿ ಆಗ್ತದೆ. ಮತ್ತೇನ್ ಗೊತ್ತಾ, ಇಲ್ಲಿ ನೆರೆದಿರ್ಕ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ನಮಸ್ಕಾರ. ಏನಿ ಏನಾಯ್ತಿದು? ಎಲ್ಲ ಅಕ್ಕಂದಿರು ನನ್ನ ಅಕ್ಕಂದಿರಿದ್ದ ಹಾಗೆ, ಎಲ್ಲ ತಾಯಂದಿರು ನನ್ನ ತಾಯಂದಿರಿದ್ದ ಹಾಗೆ, ಎಲ್ಲ ತಂದೆಯರು ನನ್ನ ತಂದೆ ಇದ್ದ ಹಾಗೆ, ಎಲ್ಲ ಗಂಡಂದಿರು ನನ್ನ ನನ್ನ ಅಣ್ಣ ಇದ್ದಂಗೆ ಅಂತ ಹೇಳಕ್ ಬಂದೆ ಕಣಪ್ಪ.
ಏಯ್ ಹಂಗೆ ಎಲ್ಲ ಹೇಳ್ತಿದ್ದೀರೋ, ಅಲ್ಲಲ್ಲೇ ಕೂತ್ಕೊಳ್ಳಿ.
ಆ
ನಿಮ್ಮ ಯಜಮಾನ್ರ ತಪ್ಪು ಕಿಪ್ಪಿಸ್ಕೊಂಡಾರ ನೋಡ್ರಿ ಅಂದೆ. ಹೋಗೋ ಎಲ್ಲ ಗಂಡಾದ್ರು ಅಂದ್ಬಿಟ್ಟು. ಆಕ್ಚುಲಿ ಇಲ್ಲಿ ಎಷ್ಟ್ ಜನ ಮದುವೆ ಆಗಿದ್ರ ಒಂಚೂರು ಕೈ ಎತ್ರಿ ಅಣ್ಣ. ಎತ್ತಣ. ಏನ್ ಆಗಿರೋ ಮದುವೆನೆಲ್ಲ ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡ್ದಾಗ ಮಾಡ್ತಾರೆ ಅನ್ಕೊಂಡಿದ್ದೆ, ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹಂಗೆ ನಾನು ಮದುವೆ ಆಗಿದ್ದೀನಿ. ಮದುವೆ ಆಗಿರೋರೆಲ್ಲ ಒಂಚೂರು ಸಪೋರ್ಟ್ ಮಾಡಿ, ಹಂಗೆ ಹುಡುಗರು ಬಾಯ್ಸ್ ಹಂಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. Thank you. ನಮ್ದು ಚಾಮರಾಜನಗರ, ಅದ್ರ ಪಕ್ಕದಲ್ಲೇ ತಮಿಳ್ನಾಡು. ನಾನ್ ಚಿಕ್ಕ ವಯಸ್ಸಲ್ಲಿ ನಾನ್ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಅಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ನಾನ್ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಅಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಮದುವೆ ಆಗಿ ಒಂದೇ ಒಂದ್ ವರ್ಷ ಮೂರ್ ತಿಂಗಳು ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು. ನೋಡು ಅಣ್ಣ, ಕೊನೆಗೆ ನಮ್ ಚಟ ಕಟ್ಟು. ಮಗ ಇವಾಗ ಸೂಪರ್ ಆಗಿದ್ಯಾ. ನಿನ್ನೆ ಏಜಲ್ಲಿ ಇರ್ಬೇಕಾದ್ರೆ ನಾವು ಹೇಳ್ತಿದ್ವಿ ಅಣ್ಣ, ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈಗಳು ಬೋವತ್ತೋರ್ ಎದ್ದಕ್ಕೆ ಹೊಡೆಯೋದು ಅಂತ. ಮದುವೆ ಆಗಿ ಮೂರೇ ತಿಂಗಳು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಡೈಲಾಗು. ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾರೆ, ನೆಂಟಿ ಮೂಲ್ ಮೂಲೆ ಸೇರ್ಸ್ಕೊ ಹೊಡಿತಾಳೆ. ಏನಕ್ಕ ನಗ್ತೀಯ ನನ್ಗೆ ಹೊಡಿತಾಳೆ ಅಂದ್ರೆ? ಏ ನೀವು ಹೊಡಿತಾ ಇರ್ತೀರ, ನೀವ್ ಹೇಳಲ್ಲ, ನಾ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಮದುವೆ ಅಂದ್ರೇನೆ ಸಾವು ಅಂತ ತಿರ್ಗಾಡ್ತಾರೆ ಏಕೈಕ ಮನ್ಸ ಅಂದ್ರೆ ನಾನೇ ಅಣ್ಣ. ಹಾ
ಏ ಏನೋ ಏನೋ ಹೇಳಿದ್ರಲ್ಲ, ಒಂದ್ ಸೆಕೆಂಡ್.
ಇದೇ ನಮ್ಮ ಮನೆ ಸಾವು.
ಏ ಏ ಒಂದ್ ನಿಮಿಷ, ಹೆಂಡ್ತಿನ ಹಂಗೆ ಹುಚ್ಚಿ ಅಂದಿ ನಾಯಿ ಸಾವು ಅಂತ ಹೇಳ್ಬಾರ್ದು ಕಣ್ರೋ.
ಯಾಕೆ?
ಹೆಂಡತಿ ಅಂದ್ರೆ ದೇವತೆ, ಹೆಂಡತಿ ಅಂದ್ರೆ ಅಲ್ವೇನಮ್ಮ ಬಂಗಾರದಂತ ಹೆಣ್ಮಕ್ಳು, ಹೆಂಡತಿ ಅಂದ್ರೆ ಅದೃಷ್ಟ. ಹಾ, ಬೆಳಗ್ಗೆ ಎದ್ದು ಹೆಂಡತಿ ಮುಖ ನೋಡ್ಬಿಟ್ಟು ಆಚೆ ಹೋಗಿ ನಿಮ್ಮ ಅದೃಷ್ಟ ಹೆಂಗ್ ಕುಲಾಯಿಸುತ್ತೆ ಗೊತ್ತಾ?
ಹಾ ಹಾ ಮೊನ್ನೆ ಇವಳು ಮುಖ ನೋಡ್ಕೊಂಡು ಹೋದೆ ಕಣವ, ಮೂರ್ ಜನ ಹೋಗ್ಬಿಟ್ಟೆ Without makeup.
ಯಾರ ಹಾ ಯಾಕೆ?
ಇನ್ನು ಅರ್ಧ ಗಂಟೆ ನೀವು ಕರ್ಸೋದ್ ಲೇಟ್ ಆಗಿದ್ರೆ ವಿತೌಟ್ ಮೇಕಪ್.
ಏಯ್
ಆಮೇಲೆ ನೀವೆಲ್ಲ ಮೂರ್ಛೆ ಹೋಗ್ಬಿಡ್ತಾ ಇದ್ರಿ, ಮೋಸ್ಟ್ಲಿ ಸಮುದ್ರಕ್ಕೆ ಬಿದ್ದೋಗ್ಬಿಡೋರೇನೋ.
ಏಯ್ ನೀನು ಜಾಸ್ತಿ ಮಾತಾಡ್ತಾ ಇದೀಯ, ಒಂದ್ ಇಂಪಾರ್ಟೆಂಟ್ ವಿಷಯನ ಮರ್ತ್ಬಿಟ್ಟು ಬಂದು ನಿಂತ್ಕೊಂಡು ಬಿಲ್ಡಪ್ ತಗೋತಾ ಇದೀಯ.
ಯಾರ್ರೀ ಮರ್ತಿರೋದು? ಅದ್ಭುತವಾದಂತ ಕಾರ್ಯಕ್ರಮ ನಡೀತಾ ಇದೆ, ಸಾವಿರಾರು ಜನ ಲಕ್ಷಾಂತರ ಜನ ಸೇರಿದ್ದಾರೆ, ಅದ್ಭುತವಾದಂತ ಕಲಾವಿದರುಗಳು ಬಂದು ಕೂತಿದ್ದಾರೆ. ಇಂಥ ಕಾರ್ಯಕ್ರಮನ ಯಾರ್ರೀ ಮರೀತಾರೆ?
ಅಯ್ಯೋ ಇದಲ್ಲ, ಈ ಮದ್ವೆ ಆದ್ಮೇಲೆ ಬಂದ್ ವಿಶ್ ಮಾಡ್ತಾರಲ್ಲ ವಿಶ್,
ಮತ್ತೆ ಹ್ಯಾಪಿ ಬರ್ಡೇ.
ಇಬ್ರಿಗೂ ಬಂದ್ ವಿಶ್ ಮಾಡ್ತಾರಲ್ಲ ಅಣ್ಣ, ನೀನಾದ್ರೂ ಹೇಳಣ್ಣ.
ಆ ನೆನಪಿದೆ ನೆನಪಿದೆ. ಇವತ್ತು ನಂದು welding day.
Sorry sorry, it's wedding ಅಮ್ಮ, ವೆಡ್ಡಿಂಗ್ ಸ್ಮಾಲ್ ಮಿಸ್ಟೇಕಾ?
ಅಣ್ಣಾರ, ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ.
ಅದಂಗೆ ಏನು
ವೆಲ್ಡಿಂಗ್ ಅಂದ್ರೇನು? ಫಸ್ಟ್ ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ. ವೆಡ್ಡಿಂಗ್ ಅಂದ್ರೇನು? ಫಸ್ಟ್ ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡುತ್ತೆ. ಆರ್ಸಕ್ಕೆ ಆಗಲ್ಲ.
ಏನ್ ತೊಂದ್ರೆ ಇಲ್ಲ, ಹೆಣ್ಮಕ್ಳು ಹಿಂಗ ಬೆಂಕಿ ಗಟ್ಟಿ ಗೀರೋದಲ್ಲ, ಹೆಣ್ಮಕ್ಳು ಅಂದ್ರೆ ಫೈರ್ ಅಂತ ಹೇಳ್ತಾ ಇದ್ದಾನೆ. ಫೈರ್ ಬ್ರ್ಯಾಂಡ್ ಅಮ್ಮ ನಾವು.
ಹೌದು, ಇವ್ರ ಮನೇಲಿ ಉಪ್ಪಿಟ್ಟು ತಿಂದ್ಬಿಟ್ಟು ಇವಳು ಪುಷ್ಪ ಅಂದ್ಬಿಟ್ಟು ಮದುವೆ ಆದೆ. ಮದುವೆ ಆದ್ಮೇಲೆ ಗೊತ್ತಾಗೈತಿ ಇವಳು ಫೈಯರ್ ಅಂತ. ನಮ್ಮನೆ ಸುಡೋದಲ್ದೆ ಪಕ್ಕದ ಮನೆನೇ ಸುಡ್ತಾ ಬಿದ್ದವಳೆ.
ಏ ಒಂದ್ ನಿಮಿಷ, ಪಕ್ಕದ ಮನೆ ಅಂದ ತಕ್ಷಣ ನೆನಪಾಯ್ತು ಕಣಕ್ಕ ನನಗ್. ನಮ್ಮನೆ ವಿಷಯಕ್ಕಿಂತ ಪಕ್ಕದ ಮನೆ ವಿಷಯ ಬಹಳ ಇಂಟ್ರೆಸ್ಟಿಂಗ್.
ಹೌದು, ಅದಕ್ಕೆ ಬಿಗ್ ಬಾಸ್ ರೈಟ್ ಆ ಲೆವೆಲ್ಗೆ ಇರೋದು, ಪಕ್ಕದ ಮನೆಯವ್ರ ವಿಷಯ ಅಲ್ವಾ?
ನಮ್ಮನೆ ಪಕ್ಕದ ಮನೇಲ್ರಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಿದೆ, ನೀವ್ ಒಂದ್ಸಲ ಹೋಗ್ ಬನ್ನಿ.
ಹಾ ಹಾ ನಾನು ಹೋಗ್ ಬರಲ್ಲ,
ಪಾಪ ರೀ ಅವ್ನು ನಿಮ್ ಫ್ರೆಂಡ್ ದಿನಾ ಜಗಳ ಆಗ್ತೀರಿ.
ನಾನು ಹೋಗಲ್ಲ.
ಯಾಕೆ?
ಅಲ್ಲ, ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು.
ಆ ಏನು?
ಏ ಹೋಗಿದ್ದೆ, ಏ ನೀನೇ ಒಂದ್ ಕೇಳಕ್ಕೆ ಹೋಗಲ್ಲ, ಅವಳು ನನ್ನ ಹೆಂಡ್ತಿ ಅಂತಂದ. ಏನ್ ನನ್ನ ಹೆಂಡ್ತಿನ ಕೇಳಕ್ಕೆ?
ಆ ಏನು?
ನನ್ನ ಹೆಂಡ್ತಿನ ಅವಳು ಕೇಳಕ್ಕೆ?
ಏಯ್ ಪಕ್ಕದ ಮನೆ ಹೆಂಡ್ತಿನ ಪದೇ ಪದೇ ನನ್ನ ಹೆಂಡ್ತಿನ ನನ್ನ ಹೆಂಡ್ತಿನ ಕೇಳ್ಬೇಡ.
ಸಖತ್ತಾಗವಳೆ.
ಆರ್ ಗುರು ಇವಾಗ ಹೆಣ್ ಗಂಡ್ಮಕ್ಳೆಲ್ಲ ಯಾಕೆ ಹಿಂಗ್ ಮರ್ಯಾದೆ ತೆಗಿತೀರ್ರಿ? ಬಿಡು, ಪಕ್ಕದ ಮನೆ ಬಿಡು, ನಮ್ಮನೆ ಬಿಡು.
ಹಾ, ನಿಮ್ಮಮ್ಮನ ಮನೇಲಿ
ನಮ್ಮಮ್ಮನ ಮನೇಲಿ ದಿನಗಳು ಅಂತ ಅಳ್ತಾಳೆ ನಮ್ಮಮ್ಮ.
ಯಾಕೆ ನಿಮ್ಮ ಅಮ್ಮನ್ಗೆ ಡಾಕ್ಟರ್ ಹೋಗ್ಬಿಡ್ತಾರೆ ಅಂತ ಏನಾರು ಹೇಳಿದ್ರ?
ನಮ್ಮಮ್ಮಂಗೆ
ನಿಮ್ಮ ಅಮ್ಮನ್ಗೆ
ನಮ್ಮಮ್ಮಂಗೆ
ಏನ್ ನಿಮ್ಮ ಅಮ್ಮನ್ಗೆ?
ಏ ನಮ್ಮಮ್ಮಂಗೆ ಮಗು ಬೇಕಂತೆ.
ಏಯ್ ಥೂ, ಅರವತ್ತು ವರ್ಷ ಆಗೈತೆ ಈಗ ಮಗು ಬೇಕು ಅಂದ್ರೆ ಏನ್ರಿ? ಹೋಗಿ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ
ಥೂ ಹಂಗಲ್ಲ, ಏ ನಾನ್ ಅಮ್ಮ ಆಗಿ ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ.
ಮತ್ತೆ ಕರೆಕ್ಟ್ ಆಗಿ ಹೇಳು. ಗ್ರೌಂಡ್ ಇಳ್ದೇಟ್ಕಲೆ ಸಿಕ್ಸ್ ಹೊಡ್ಯಕ್ ನೇನ್ ವಿರಾಟ್ ಕೊಹ್ಲಿನೊಬ್ರು ಏನ್ ಇವತ್ತು ಹಂಡ್ರೆಡ್ ಹೊಡೆದವ್ರಲ್ಲ ಹಂಗ್ ಹೊಡೆಯಕ್ಕೆ?
ನನಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ.
ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಿರು, ನನಗೆ ವಯಸ್ಸಾಗ್ಬಿಟ್ರು.
ಯಾಕೆ ಮಕ್ಳು ಮಕ್ಳು ಅಂತ ಹೇಳಿ ಕೂತಿರೋವೆಲ್ಲ ಯಾರ ಮಕ್ಳು?
ಯಾವ ಆ
ನಮ್ಮವೇ. ಏಯ್ ಏಯ್ ಹಂಗಲ್ಲ,
ಒನ್ ಅವರ್ ಬಂದೇ ಇಲ್ಲ ಅಂದೆ,
ಏ ಹಂಗಲ್ಲ ಹಂಗಲ್ಲ,
ಆ ಗಾಡ್ ಸೆಕ್ಷನ್ ನೋಡೇ ಇಲ್ಲ ಅಂದೆ.
ಊಟ್ ಗೀಟೆಲ್ಲ ಹಾಕ್ಬಿಡ್ತೀನಿ, ಹೇಳ್ತೀನಿ ಕೇಳು ಅಕ್ಕ.
ಮತ್ತೆ
ನಾನು ಹೇಳಿದ್ದು ಹಂಗಲ್ಲ ಅಕ್ಕ, ತನ್ನ ಹೊಟ್ಟೆಲ್ ಹುಟ್ಟೋ ಮಗುನ ನನ್ನ ಮಗು ಅನ್ಕೊಳ್ಳೋಳು ತಾಯಲ್ಲ, ಈ ಮಕ್ಳೆಲ್ಲ ನನ್ನ ಮಕ್ಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತ ಹೇಳಕ್ ಬಂದ. ಆ
ಡೈಲಾಗ್ ಹೊಡೆದ ಎಲ್ಲ ಕ್ಲಾಪ್ ಹೊಡೆದು ಬಿಟ್ರಿ. ಏ ಕಡೆದಾಗ ಒಂದ್ ಪ್ರಶ್ನೆ ಕೇಳ್ತೀನಿ, ನಿನಗೆ ನಾನಂದ್ರೆ ಇಷ್ಟನಾ ಇಲ್ವಾ?
ಲೇ ಥೂ ಅಸಹ್ಯ ತುಸು.
ಆಯ್ತಪ್ಪ, ಓಕೆ ಅಪ್ಪ, ನಾನಂದ್ರೆ ಅವ್ನ್ಗೆ ಇಷ್ಟ ಇಲ್ಲ, ನೆಕ್ಸ್ಟ್ ಜನ್ಮದಲ್ಲಾದ್ರೂ ಒಳ್ಳೆ ಎಂಟಿ ಸಿಗ್ಲಿ, ಆಂಕರ್ ತರನೇ ಎಂಟಿ ಸಿಗ್ಲಿ ಅಂತ ಬೇಡ್ಕೊ.
ಹಾ
ಆ ಕಡೆ ತಿರ್ಗು, ಅಣ್ಣನ್ ಕೇಳು, ನಮಸ್ಕಾರ ಮಾಡು.
ಯಾಕೆ? ನಮಸ್ಕಾರ ಅಣ್ಣ.
ಆ
ಆಕ್ಚುಲಿ ನಾನಾದ್ರೂ ಚೆನ್ನಾಗಿರೋರ್ನಾರು ಕರ್ಕೊಂಬಂದ್ ನಿಲ್ಸಿದ್ದೀನಿ, ನೀ ಬಿದ್ದೋಗ ಮರನೇ ನಿಲ್ಸಿದ್ಯಲ್ಲ.
ಏ ಯಾಕೆ ಬಿದ್ದೋಗ ಮರ?
ಆ
ಎರಡು ಸ್ಟ್ರಾಂಗ್ ಗರಡ್ಗಂಬ ತರ ಇರವೆ.
ಗಂಡಗಂಬದ್ ಹುಡ್ಸೋ ಮರಗಳು ಕರ್ಕೊಂಬಂದ
ಏ ಇಲ್ಲ ಇಲ್ಲ ಇಲ್ಲ,
ಏನ್ ಕರೆದ ತಕ್ಷಣ ಬಂದ್ಬಿಡ್ತೀರ ಅಣ್ಣ ನೀನು?
ನಾವಿಲ್ಲಪ್ಪ.
ಆ ಮತ್ತೆ
ಕರೆದ ತಕ್ಷಣ ಯಾರು ಬಂದದ್ದು? ಪಾಪ ಈ ಒಂಟಿ ಹೆಣ್ಣು ಇರೋದೇ ಎಷ್ಟುದ್ದ ಅಲ್ಲ ಬೀರು
ಆ ಅಲ್ ಆ ಮಗಳು ತಪ್ಪಿಸ್ಕೊಬಿಟ್ಟವಳು ಕರ್ಕೋಗೋಣ ಅಂತ ಬಂದ.
ಅಲ್ಲ, ಪಾಪ ಚಿಕ್ಕ ಮಗು ಅದಕ್ಕೆ ಬಂದದ್ದು.
ಆ ಮಗು
ನೀನು ಅದನ್ನ ತಪ್ಪಾಗಿ ತಿಳ್ಕೊಂಬಿಟ್ಟು ಮೂರ್ ಜನ ಎಳ್ಕೊಂಬಂದವನೆ. ಹಾ, ಈ ತರ ಹೆಣ್ಮಗು ಮೇಲೆ ಡೌಟ್ ಪಡೋ ನಿನ್ನಂತ ಗಂಡಸರಿದ್ರೆ ಉದ್ಧಾರ. ಪಾಪ ಯಾವ್ದೋ ನಮ್ಮ ತಂಗಿನೋ ನಮ್ಮ ಮಗಳು ಅಂತ ನಾವು ಕರ್ಕೊಂಬಂದ್ರೆ ಇವನು ಜೋ ಜೋಡಿಗಳು ಕರ್ಕೊಂಬಂದವ್ರೆ ಮೂರು.
ಹತ್ತು ನಿಮಿಷ ನನಗ್ ಕೊಟ್ಟವ್ರೆ. ಜೋಗಿಗಳಲ್ಲ ಅಣ್ಣ, ಜೋಡಿಗಳು ಚೆನ್ನಾಗವ ನೋಡು.
ಹಾ, ಯಾರು ಅವ್ರು?
ನಾವು ಅಣ್ಣ ಒಂದ್ ಹೇಳ್ತೀನಿ ಕೇಳಿಸ್ಕೊ, ಗಂಡು ಮಕ್ಳಿಗೂ ಆಪ್ಷನ್ ಇರುತ್ತೆ, ಆದ್ರೆ ನಾವು ಹೋಗಕ್ಕಿಲ್ಲ.
ಹಾಕು ಹಾಕು ಹಾಕು. ಹ,
ಆದ್ರೆ ಹೆಣ್ಮಕ್ಳು ಸರಿ ಇಲ್ಲ ಬ್ರದರ್. ಒಂದ್ ಹೇಳ್ತೀನಿ, ಇಲ್ಲ ಹೇಳ್ತೀನಿ ಕೇಳಿ, ಒಂದ್ ಹೇಳ್ತೀನಿ, ಇವ್ರು ಒಂಥರ ಬ್ಲೂಟೂತ್ ಡಿವೈಸ್ ಇದ್ದಂಗೆ, ಹತ್ರ ಇರೋ ಗಂಟೆ ಮಾತ್ರ ಕನೆಕ್ಟ್ ಅಲ್ಲಿ ಇರ್ತಾರೆ, ದೂರ ಆದ್ವಿ ಅನ್ಕೋ ಬೇರೆ ಡಿವೈಸ್ ಕನೆಕ್ಟ್ ಆಗ್ಬಿಡ್ತಾರೆ. ಹೋಗ್ಬನ್ನಿ, thank you. ಅಲ್ಲ ಬೇರೆ ಡಿವೈಸ್ ಕುಮಾರ್, ಇನ್ನೇನ್ ಮಾಡ್ತೀಯ ಇಲ್ಲಿ ನಿಂತ್ಕೊಂಡು?
ನಾವು ಹೋಗೋದಾ? ಏನು ನಾವು ನಿಂತ್ಕೊಳ್ಳೋ ಅಂತ ಬಂದಪ್ಪ.
ನೋಡಿದ್ರು ಬೀಚ್ ಹತ್ರನೇ ಐತೆ, ಓಡಾಡ್ಕ ಬಂದ್ಬಿಡೋಣ ಅಂತ.
ಏ ಬೇಡಪ್ಪ, ನೀನ್ ಬೆಳಿಗ್ಗೆ ಹೋಗ್ಬೇಕು ಅಂತ ಅವನು ಪಾಪ, ಅವ್ನು ಕಳ್ಸ್ಬಿಡೋಣ.
ಹಾ
ನಾವೆಲ್ಲ ಬಿದ್ದೋಗ ಮರ ಅಲ್ವಾ ನೀನು?
ಏನು ಬಿದ್ದೋಗ ಕೊಂಟೆ ಇದು. ಬಾಯ್.
ಬಾಯ್ ಬಾಯ್.
ಏ ನಿಮ್ಮ ಅಂಕಲ್ಗೆ ಬಾಯ್ ಮಾಡು.
ಏ
ಏಯ್ ಏ ಮೋಟು
ಏ ಚಿ ಅದೇ ಕನ್ನಡದಲ್ಲಿ ಕನ್ನಡ ಕಾರ್ಯಕ್ರಮ ಚಿಕ್ಕಪ್ಪ ಅಂತ ಹೇಳು.
ಚಿಕ್ಕಪ್ಪರೇ ಓ ಬನ್ನಿ.
ಇಲ್ಲಿ ನಮಗ್ ಚಿಕ್ಕಪ್ಪ ಅಂತ ಹೇಳು.
ನೀವು ನೀವು ಅಂಕಲ್ ಓ ಬನ್ನಿ.
ಅಂಕಲ್ ಇಲ್ಲ, ಕನ್ನಡ ಕಾರ್ಯಕ್ರಮ ಚಿಕ್ಕಪ್ಪ ಅನ್ಸ್ಬೇಕು.
ದೊಡ್ಡಪ್ಪ ಚಿಕ್ಕಪ್ಪ, ನಿಮ್ಮ ಚಿಕ್ಕಪ್ಪ ನಿಮಗೆ ಚಿಕ್ಕಪ್ಪನೇ ಹೊರತು ಇಲ್ಲ ಯಾರಿಗೂ ದೊಡ್ಡಪ್ಪನಲ್ಲ.
ದೊಡ್ಡಪ್ಪ ಅಲ್ಲ, ಚಿಕ್ಕಪ್ಪ. ಹಾ
Thank you.
ಹಾ ತಗೊಳಪ್ಪ ಈಗ.
ಏ ಕುಳುಮಿಂಟಿ,
ಬಾಯ್.
ಏಯ್ ನಾಯಿ, ನೀನ್ ಸಾಯಿ, ನೀನ್ ಯಾಕೆ ಮದುವೆ ಅದೇ ಗೊತ್ತಾ?
ಏನಕ್ಕೆ ಮದ್ವೆ ಅದೇ? ಇಷ್ಟ ಇಲ್ಲ ಅಂತದೆ ಅಂದೆ, ಮತ್ತೆ ಯಾಕೆ ಮದ್ವೆ ಅದೇ?
ಹಾ ಹೌದು ಅಣ್ಣ, ಇವಳನ್ನ ಮದುವೆ ಆದ್ರೆ ಆಫರ್ ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಅದೇ ಕಾರಣ.
ಹಾ ಏನು ಇದು?
ಮಗ ಮದುವೆ ಆಗ ಹುಡುಗಿ ಸಖತ್ತಾಗಿದ್ರೆ ಅದು ಸೂಪರು
ಏ ಬಾಯ್ಸ್, ನಾನು ಬ್ಯೂಟಿಫುಲ್ ಆಗಿದ್ದೀನಿ, ಅದು ಸೂಪರ್.
ಸೂಪರು. ಮದುವೆ ಆಗ ಹುಡುಗಿ ಸಖತ್ತಾಗಿದ್ರೆ ಅದು ಸೂಪರು, ಅವಳ ತಂಗಿನೂ ಸಖತ್ತಾಗಿದ್ರೆ ಅದು ಆಫರು.
ಆ ನೀ ಅಂತ ಲೋಪರು. ಏಯ್, ಅಷ್ಟು ಜನ ಬಂದು ಆಶೀರ್ವಾದ ಮಾಡಿದ್ರು, ಆ ತಾಳಿಗೆ ಅವಮಾನ ಮಾಡ್ತಿದ್ಯಲ್ಲ ನೀನು.
ಏ ಮದ್ ಮದ್ವೆ ನೆನಪಿಸ್ಬೇಡ ನನಗೆ. ಇಲ್ಲಿ ಇಲ್ಲಿ ಎಲ್ಲರೂ ಎಷ್ಟು ಜನ ಮದ್ವೆ ಆಗಿದ್ದೀರಿ? ಸುಮಾರು ಜನ ಮದ್ವೆ ಆಗಿದ್ದೀರಲ್ಲ ಅಣ್ಣ? ಹಿಂಗ ಅಕ್ಷತೆ ಕಾಳು ತಕೊಂಡ್ ಹಾಕ್ತಿರ್ತಾರಲ್ಲ, ಏನ್ ಹೇಳಿ ಅದು?
ಖುಷಿ ನೂರ್ ಕಾಲ ಚೆನ್ನಾಗ್ ಮಾಡ್ರಪ್ಪ ಅಂತ ಅಲ್ವಾ?
ನನಗೇನು ಹಂಗ್ ಕಾಣಿಸ್ಲಿಲ್ಲ ಅಣ್ಣ ಅದು.
ಮತ್ತೆ
ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ. ಇನ್ನು ಆ ತಾಳಿ ಕಟ್ಟೋದ್ ನೋಡಿದಿರ? ಗಂಡು ಮಕ್ಳು ತಾಳಿ ಹಿಡ್ಕೊಂಡು ಅರ್ಧ ಗಂಟೆ ನಾಯಿ ಕೂತಂಗ್ ಕೂತಿರ್ತೀವಿ. ಒಂದೂವರೆ ಕೆಜಿ ಮೇಕಪ್ ಹಾಕೊಂಡು ಇಡೀ ಚೌಟ್ರಿ ನೋಡ್ಕೊಂಡ್ ಬರ್ತಾರೆ. ಕಣ್ಕಂಡ್ ಹಾಕೊಂಡ ಹಾಕೊಂಡ.
ಅಬ್ಬೋ ಏನ್ ಫ್ಯಾನ್ಸು! ಆ ಒಂದೂವರೆ ಗಂಟೆ ಅವನೇನ್ ಪುರೋಹಿತ್ರು ಹೇಳಿದ ಮಂತ್ರ ಏನ್ ಹೇಳಿಲ್ಲ. ಆ ಎಲ್ಲ ಗಂಡ್ಮಕ್ಳು ಮಾಡೋ ತರನೇ ಮುಂದೆಗಡೆ ಸಾಲ ನನ್ನೇ ನಾಲ್ಕು ಫ್ರೆಂಡ್ಸ್ ಇದ್ರು ಗರ್ಲ್ಸ್, ಅವ್ರನ್ನೇ ನೋಡ್ತಾ ಕೂತಿದ್ದ ಮದ್ವೆ ಗಂಡು ಅನ್ನೋದು ಮರ್ತು.
ಅವ್ರು ನಿನ್ ಫ್ರೆಂಡ್ಸಾ?
ಹಾ,
ಓ ಅವರೇನ ಅವರು?
ಅವರೇ ನಾಲ್ಕು ಜನ ಫ್ರೆಂಡ್ಸ್.
ಇವ್ರ ಫ್ರೆಂಡ್ಸ್ ಅಂತ ನಂಗೆ ಇವತ್ತೇ ಗೊತ್ತಾಗಿತ್ತು, ಅಷ್ಟು ಖರಾಬ್ ಆಗಿದ್ರು ಅವರು. ಇನ್ನೇನ್ ಮಾಡೋ, ಟೈಮ್ ಪಾಸ್ ಆಗ್ಬೇಕಲ್ಲ ಅಂತ ನೋಡ್ತಾ ಕೂತಿದ್ದೆ.
ಅವ್ರಿಗಿಂತ ಚೆನ್ನಾಗಿ ಕಾಣ್ಬೇಕಂತ ನಾನು ಮೇಕಪ್ ಹಾಕ ಬಂದೆ. ಏನೀಗ?
ಅಲ್ಲ, ಮೇಕಪ್ ಹಾಕೊಂಡೇ ಬರ್ಬೇಕು, ಇಲ್ಲ ಅಂದ್ರೆ ನೀನ್ ಹೆಣ್ಣು ಅಂತ ಯಾರು ಕಂಡು ಹಿಡಿತಾರೆ?
ಏಯ್, ಹೆಣ್ಮಕ್ಳು ಮೇಕಪ್ ಬಗ್ಗೆ ಎಲ್ಲ ಮಾತಾಡ್ಬೇಡ್ರಿ ನೀವು.
ಏನೇನ?
ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡ್ಬಾರ್ದು ಕಣಪ್ಪ,
ಓಕೆ ಓಕೆ, ನಾವು ಗಂಡು ಮಕ್ಳು ಹೆಣ್ಣು ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ.
ಮಾತಾಡ್ಕೂಡ್ದು.
ಹೆಣ್ಣು ಅಂದ್ರೇನೆ ಬ್ಯೂಟಿ, ಹೆಣ್ಣು ಅಂದ್ರೇನೆ ಸುಂದರ.
ಹಾ ಹಾ
ಆ ದೇವರೇ ನಿಮ್ಮನ್ನ ಅಂದವಾಗಿ ಸೃಷ್ಟಿ ಮಾಡ್ಬಿಟ್ಟವನೆ, ಸೂಪರ್ ನೀವು.
ಹೌದು ಹೌದು,
ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಕಣ್ಣು ಬರೀಸ್ಕತ್ತೀರಿ, ಉಪ್ಪು ಬರೀಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗತ್ತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ಅದೇ ನೋಡಿಲ್ಲ ನಮ್ ಬಾಯ್ಸು ಬೆಳಿಗ್ಗೆ ಎದ್ದು ಲಕ್ಸ್ ಸೋಪಲ್ಲಿ ಒಂದೇ ಒಂದ್ಸತಿ ಮುಖ ತೊಳೆದು ಒಳ್ಳೆ ಶಾರುಖ್ ಖಾನ್ ಇದ್ದಂಗ ಅವ್ರ ಒಬ್ಬೊಬ್ರು. ಆ
ನೋಡಿದೀನಿ ನೋಡಿದೀನಿ ಅಕ್ಕ, ಈ ಶಾರುಖ್ ಖಾನ್ ಮುಖಗಳನ್ನ ನೋಡಿದೀನಿ ಕಣಕ್ಕ. ಈ ಶಾರುಖ್ ಖಾನ್ ಮುಖಕ್ಕೆ ಓದಿರೋ ಹುಡುಗಿನೇ ಆಗಿರ್ಬೇಕು, ಹುಡುಗಿ ನೋಡಕ್ಕೆ ಸೂಪರ್ ಆಗೇ ಇರ್ಬೇಕು, ಫಿಗರ್ ಆಗಿರ್ಬೇಕು, ಕಲರ್ ಆಗಿರ್ಬೇಕು.
ಹಲೋ, ನೋಡ ಹುಡುಗಿ ಸೂಪರ್ ಆಗೇ ಇರ್ಬೇಕು ಅಂತ ಹುಡುಗಿನೇ ನಮ್ಮ ಹುಡುಗರು ಮದುವೆ ಆಗ್ತಾರೆ ಅನ್ನೋದೇ ಆಗಿದ್ರೆ ನಾನೇ ಇವಳನ್ನ ಆಯ್ತಾ ಇದ್ದೆ? ಸೂಪರ್ ಆಗಿರೋ ಒಳ್ಳೆ ಆಯ್ತಾ ಇದೆ, ಆಂಕರ್ ತರ ಆಯ್ತಾ ಇದ್ದೆ. ನೋಡಕ್ ಇಟ್ಟೆ ಇಟ್ಟು ಅಂತವಳೆ, ಇನ್ ನನಗುಟ್ಟವ ಅದ್ ಎಲ್ಲಿರ್ತಾವ?
ನೀನು ನೀನು ನನ್ನ ಮರ್ಯಾದೆ ತೆಗಿಯೋ ಬರದಲ್ಲಿ ನಿಂದೆ ತಕ್ಕೋತಾ ಇದೀರ.
ಆ ಹೌದಾ, ಸರಿ. ಹಾ
ಆದ್ರೂ ಈ ಗಂಡ್ಮಕ್ಳು ಇಷ್ಟು ಮಾತಾಡ್ತವೆ ಪಾಪ ಕಣಕ್ಕ. S S L C P U C result ಬಂದಾಗ ಇವು ಮಾತಾಡೋದಿರ್ಲಿ ಮಕಾನೂ ತೋರ್ಸಲ್ಲ ಕಣಕ್ಕ.
ಅಯ್ಯೋ ದೇವ್ರೆ, ಓದೋದ್ರಲ್ಲಿ ಯಾವತ್ತಿದ್ರು ಹೆಣ್ಮಕ್ಳೇ ಮೇಲುಗೈ. ಪ್ರತಿ ಸಲ ನ್ಯೂಸ್ ಪೇಪರ್ ಅಲ್ಲಿ ನಮ್ಮ ಹೆಸರೇ ಬರೋದು, ನಮ್ಮ ಫೋಟೋನೇ ಬರೋದು. ಅದಂತೂ ಬರ್ದಿಟ್ಕೊಬಿಡು.
ಎಲ್ ಎಲ್ಲಿ ಎಲ್ಲಿ ಆ ಕೈಗಳು? ಒಬ್ರು ಕೈಯೇ ಎತ್ತುತ್ತಾ ಇಲ್ಲ.
ಎಲ್ಲ ನೈಂಟಿ ನೈನ್ ಪಾಯಿಂಟ್ ನೈನ್ ತೆಗ್ದಿದೀವಲ್ಲ, ಎಲ್ಲ ಕೈ ಎತ್ರಿ ಪ್ಲೀಸ್.
ಹಂಗೆ ಇರ್ಬೇಕು ಕೈಗಳು, ದಯವಿಟ್ಟು ಎಲ್ಲ ಕೈಗಳು ಹಂಗೆ ಇರ್ಲಿ. ಒಂಚೂರು ಕೈ ನೋಡ್ಕತೀನಿ ನಾನು.
ನೋಡು ಎಷ್ಟು ಜನ, ಎಲ್ಲ ಹೆಣ್ಮಕ್ಳು.
ಎಲ್ಲಿ ಎಲ್ಲಿ ಕೈ ಎತ್ತು, ಕೈ ಎತ್ತು, ಕೈ ಎತ್ತು.
ಹಾ, ಮೇಲ್ ಕೈ ಮಾಡಿ.
ಮಗ ಕರೆಕ್ಟ್ ಆಗಿ ನೋಡ್ಕೋ ಕೈಗಳು ಎಷ್ಟವೆ. ಇನ್ ಟೂ ಇಯರ್ಸ್ ಅದೆಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವೋ, ಬಟ್ಟೆ ಒಗಿತಾ ಇರ್ತಾವೋ. ಇದು ನಮ್ಮನೆ ಮೇಲುಗೈ, ನಮ್ಮ ಮಗುದು ಮುಖ ತೊಳ್ಕ ಓಡಾಡ್ತಾ ಇದೆ. ಆಕ್ಚುಲಿ ನೀವು ಫಸ್ಟ್ ಕ್ಲಾಸ್ ಬರೋದಕ್ಕೆ ನಮ್ಮ ಅಪ್ಪ ಕಾರಣ.
ನೋ ಹೆಂಗೆ?
ನಾವು ಬಾಯಿ ಮುಚ್ಕೊ ಓದ್ತಾ ಇರ್ತೀವಣ್ಣ, ಯಾರ ಸವಾಸನು ಬೇಡ ಅಂತ ಬುಕ್ ತಕ ಓದ್ತಾ ಇರ್ತೀವಿ. ನಮ್ಮ ಅಪ್ಪ ಜಮೀನಿಂದ ಬಂದ್ಬಿಟ್ಟು ಆ ಪಕ್ಕದ ಮನೆ ಸರೋಜನ್ನೊಳ್ಳೆ ಎಷ್ಟು ಚೆನ್ನಾಗಿ ಓದ್ತಾಳೆ, ಆ ಪಕ್ಕದ ಮನೆ ಸರೋಜನ್ನೊಳ್ಳೆ ಸುಷ್ಮುನ್ನೊಳ್ಳೆ ಎಷ್ಟು ಚೆನ್ನಾಗಿ ಓದ್ತಾಳೆ. ನಾವು ಸುಷ್ಮುನ್ ನೋಡ್ಕೊ ಕೂತ್ಕೊತೀವಿ, ಫೇಲ್ ಆಗೋಯ್ತೀವಿ, ಅವಳು ಪಾಸ್ ಆಗೋಯ್ತಾಳೆ.
ಓ ದೀಪಗಳವರು ಬಿದ್ದು ಬಿದ್ದು ನಗಾಡ್ತಿದ್ದೀರಿ.
ಆಕ್ಚುಲಿ ಅಣ್ಣನಿಗೆ ಗೊತ್ತು ನಮ್ ಕಷ್ಟ ಏನಂತ.
ಆ
ಅಣ್ಣನು ಓದಿ ಡಿ ಸಿ ಗಿ ಸಿ ಆಗೋಣ ಅಂತ ನಿಮ್ ಕಾಟ ತಡ್ಕೊಳಕ್ಕಾಗದೆ ಹೋರಾಟಗಾರ ಆಗ್ಬಿಟ್ರು ಅವರು.
ಆಮೇಲೆ ಈ ಗಂಡ್ಮಕ್ಳು ನಮ್ ಪ್ರಾಬ್ಲಮ್, ಹುಲಿ ಹುಲಿ ಸಿಂಹ ಹಾಕೊಂಡೆಲ್ಲ ಓಡಾಡ್ತಿರ್ತವೆ.
ಏನು ಹಲೋ ಹಲೋ ಆಕ್ಚುಲಿ ಸುಮ್ನಿರು ಅಣ್ಣ, ಮದ್ವೆ ಆಗೋ ತನಕ ನಾವು ಹುಲಿನೇ. ಈ ಮಾವದಿರ್ ನಿಮ್ ಮಾವದಿರ್ ನೆನಪಾಯ್ತಾರ ನಿಮ್ಗೆ. ಅವ್ರಂತ ದೊಡ್ಡ ಡೌನ್ ನನ್ ಮಕ್ಳು ಈ ಪ್ರಪಂಚದಲ್ಲಿ ಯಾರು ಇಲ್ಲ.
ಏಯ್, ನಮ್ಮಪ್ಪ ಏನ್ ಮಾಡಿದ್ರು?
ಮದ್ವೆ ಮನೇಲೆ ಶುರು ಮಾಡ್ಕೊಂಡಿರ್ತಾರಣ್ಣ. ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀನಿ ಹೇಳಿ ಅಂದ್ರೆ
ಆ ಹೌದು, ರಾಣಿ ಸಾಕ್ದಂಗ್ ಸಾಕಿದ ನಮ್ಮಪ್ಪ.
ನಮ್ಮನೇಲೆ ನಂದಿ ಸಾಕಂಗ್ ಸಾಕಿದ್ರು, ನಮ್ಮನ್ನು ಹುಲಿ ಸಾಕಂಗೆ ಸಾಕಿರ್ತಾರೆ. ಯಾರಿಗೂ ತಲೆ ಕೆಡ್ಸ್ಕೊಳ್ಳಲ್ಲ. ಅದು ಇವ್ರು ಬಂದ್ಮೇಲೆ ನಾಯಿಗಳಾಗದ್ ನಾವು.
ಯಾಕ ನಾನು ಜಗಪ್ಪ ಹುಲಿ ಅಂತಾನೆ ಮದ್ವೆ ಅದೇ, ಮದ್ವೆ ಆದ್ಮೇಲೆ ಗೊತ್ತಾಯ್ತು ತುಸ್ಪಟಾಕಿ ಅಂತ.
ಏಯ್ ಸರಿಯಾಗಿ ಹೇಳು, ಜನ ಆಮೇಲೆ ಜಗಪ್ಪ ಟೂಸ್ಪಟಕ್ಕೆ ಟ್ರೋಲ್ ಗಿಲ್ ಮಾಡ್ಬಿಟ್ಟಾರ ಆಮೇಲೆ.
ಆ ತರ ಅಲ್ಲ ಅಕ್ಕ, ಧೈರ್ಯ ಅಂದ್ರೆ ಗಂಡ್ಮಕ್ಳಂತೆ, ಗಂಡ್ಮಕ್ಳಂದ್ರೆ ಧೈರ್ಯ ಅಂತ ಕಣಕ್ಕ. ನೋ ನೋ ನೋ, ಹುಡ್ಗಿ ನೋಡೋ ಶಾಸ್ತ್ರ ಇರುತ್ತಲ್ಲ ಅಕ್ಕ, ಹೆಣ್ಣು ನೋಡಕ್ಕೆ ಅಂತ ನಮ್ಮ ಮನೆಗ್ ಬರ್ಬೇಕಾದ್ರೆ ನೂರೈವತ್ತು ಜನ ಕರ್ಕ ಬಂದಿದ್ದ ಕಣಕ್ಕ. ಅದೇ ನಾನು ಮದ್ವೆ ಆಗಿ ಹೊಸಲು ದಾಟಿ ಇವ್ರ ಮನೆಗ್ ಹೋಗ್ಬೇಕಾದ್ರೆ ನನ್ನ ಜೊತೆ ಯಾರು ಇರ್ಲಿಲ್ಲ ಕಣಕ್ಕ. ನಾನೊಬ್ಳೆ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆಗ್ ಕಾಲಿಟ್ಟಿದ್ದೀನಿ. ಅದು ಹೆಣ್ಮಕ್ಳು ತಾಕತ್ತು.
ಆ ಮೈಕೋನ್ಗೆ ಅವರೇ ಕಾಳು ಜಾಸ್ತಿ ಆಯ್ತಾ ಅಥವಾ ಎತ್ಗಳು ಜಾಸ್ತಿ ಆಯ್ತಾ? ಸಿಂಗಲ್ ಆಗೇನ ಇವ್ರು ಬರ್ತಾರೆ.
ಆ
ಬತ್ತಿದಂಗೆ ಹೆಣ್ಮಕ್ಳು ಅಪ್ಪ ಅಮ್ಮನ್ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತಾರಲ್ಲ, ಯಾಕೆ ಯಾಕೆ? ಹಾ
ಅಪ್ಪ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಕಣಪ್ಪ. ನಿಂಗೆ ಸಿಗರೇಟ್ ಸೇದೋದ್ ಬಿಡು ಅಂದೆ ಬುಟ್ಟ, ಎಣ್ಣೆ ಹೊಡಿಯೋದ್ ಬಿಡು ಅಂದೆ ಬುಟ್ಟ, ಅದೇನೋ ತಿಂತಿಯಲ್ಲ ಏನದು ಓ
ನೋ ನೋ, ಕಣ ಕಣದಲ್ಲೂ ಕೇಸರಿ ವಿಮಲ್
ಉರ್ಸಾತ್ಮ, ಅದ್ ತಿನ್ನೋದ್ ಬಿಡು ಅಂದ ಬುಟ್ಟ, ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಹೆಂಗ್ಲ ಬುಟ್ಟೆ?
ಇಲ್ಲ.
ಆ? ಅಯ್ಯೋ, ಅವನೇನ್ ಬಿಟ್ಕೊಡಲ್ಲ ಬಿಡಪ್ಪ, ಡೈಲಾಗ್ ಹೇಳ್ತಾನೆ.
ಸಿಗರೇಟ್ ಸೇದೋದ್ ಬಿಡು ಅನ್ನೋದನ್ನ ಗೇಟ್ ಹತ್ರ ನಿಂತ್ಕೊಂಡ್ ಹೇಳ್ತಾರೆ.
ಹೌದು.
ಹಾ,
ಅಯ್ಯೋ ದೇವ್ರೇ, ಏನೋ ನೀನ್ I love you.
I to love you ಮಗ. Cigarette ಸೇದೋದ್ ಬಿಡು ಅನ್ನೋದನ್ನ ಗೇಟ್ ಹತ್ರ ನಿಂತ್ಕೊಂಡ್ ಹೇಳ್ತಾರೆ. ಎಣ್ಣೆ ಹೊಡೆಯೋದ್ ಬಿಡು ಅನ್ನೋದನ್ನ ಸಂಬಂಧಿಕರನ್ನೆಲ್ಲ ಸೇರಿಸ್ಬಿಟ್ಟು ಹೇಳ್ತಾರೆ. ಆದ್ರೆ ಅಪ್ಪ ಅಮ್ಮನ್ ಬಿಡು ಅನ್ನೋದ್ ವಿಷಯ ಮಾತ್ರ ಬೆಡ್ರೂಮ್ ಅಲ್ಲಿ ಯಾಕೆ ಹೇಳ್ತೀರಾ? ಮಗ, ಎರಡೇ ಜಾಗ, ಒಂದು ಅಡಿಗೆ ಮನೆ, ಇನ್ನೊಂದು ಬಚ್ಚಲ್ ಮನೆ. ಅಡಿಗೆ ಮನೇಲಿ ಪಾತ್ರೆ ಇರಲ್ಲ, ಬಚ್ಚಲ್ ಮನೇಲಿ ನಮ್ ಬಟ್ಟೆ ಇರಲ್ಲ. ಪಾಪ ಕರ್ದರ್ದು ಬಿಸಾಕ್ಬಿಡ್ತಾರೆ. ಹಲೋ, ಮಾತು ಕೇಳಿಸ್ಕೊಂಡ?
ಏನು ಮಾತು ಬರ್ತಾ ಇಲ್ಲ ಮುಂದಕ್ಕೆ. ಆದ್ರೂ ಈ ಗಂಡ್ಮಕ್ಳೆಲ್ಲ ಹೆಣ್ಮಕ್ಳನ್ನ ಇಷ್ಟು ಗೋಳೈಕೊಂತಿರಲ್ಲ, ಈ ತರ ಡೈಲಾಗ್ ಕೇಳಿ.
ಹಾ,
ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಏನ
ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಅಣ್ಣ, ಫುಲ್ ಆಫ್ ಲೈಟ್ಸ್ ಆಫ್ ಅಪ್ಪ ಅಣ್ಣ ಫುಲ್ಲು. ಇದು ಎಲ್ ಇ ಡಿನೂ ಮಾಡ. ಬೆಳಗ್ಗೆ ಬೆಳಗು. ಓಯ್ ಯಪ್ಪ, ಏನ್ ಬೆಳಗ್ತಾಳು ಶಿವ, ಇಡೀ ಜಾತ್ರೆ ಬೆಳಗ್ತಾಳೆ. Lights on. ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಈ ಲೈಟ್ ಯಾಕೆ ಹಾಕ್ಸ್ಬೇಕಾಗಿತ್ತು? ಇವಳನ್ನ ತೆಗೆದ್ ನ್ಯಾಟ್ ಹಾಕ್ಬೇಕು.
ನಾನು ಹೇಳಿದ್ದು ಅಲೋ ಜಗಪ್ಪ ಜಗಪ್ಪ ಅಂತಿರ್ಬೇಡ. ನಾನು ಹೇಳಿದ್ದು ನಮ್ಮನೆ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ಹೇಳಿಲ್ಲ. ಆ ಅದೇ.
ಆ ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಆ ದೀಪಕ್ಕೆ ಬತ್ತಿನೇ ಗಂಡು ಮಕ್ಳು ಕಣವ.
ಓ ಯಪ್ಪ ದೇವ್ರೆ.
ಆ ಬತ್ತಿನೇ ಇಲ್ದೆ ಅದ್ ಹೆಂಗ್ ಬೆಳಗ್ತಿರೋ? ಆದ್ರೂ ಅಪ್ಪ ಅನ್ನೋನ್ ಗ್ರೇಟು ಅಂತ ನಾ ಹೇಳ್ತೀನಿ.
ಓ ನೋ, ಅದಂಗೆ
ಹೆಂಗೆ ಅಂತನಾ, ತಾಯಿ ತನ್ನ ಮಗುನ ಸೊಂಟದ ಮೇಲೆ ಕೂರಿಸ್ಕೊಂಡು ಅವಳು ಗೊತ್ತಿರೋ ಪ್ರಪಂಚ ಮಾತ್ರ ತೋರಿಸ್ತಾ ಇರ್ತಾಳೆ. ಆದ್ರೆ ತಂದೆ ಆದವನು ತನ್ನ ಮಗುನ ಹೆಗಲ್ ಮೇಲೆ ಕೂರಿಸ್ಕೊಂಡು ಅವನು ಕಾಣದೇ ಇರೋ ಪ್ರಪಂಚನ ಮಗುಗ್ ತೋರಿಸ್ತಾ ಇರ್ತಾನೆ ಅಲ್ವಾ ಅಪ್ಪಾಜಿ? ಆಮೇಲೆ ಇನ್ನೊಂದು ಏನಾದ್ರೂ ಅನ್ಕೊಂಬಿಡ್ರಿ, ತಂದೆನೇ ಗ್ರೇಟ್ ಅಣ್ಣ. ಯಾಕೆ ಇಲ್ಲಿ ಕೂತಿರೋ ಮಗು ಯಾರನ್ ಬೇಕಾದ್ರೂ ಅಮ್ಮ ಅಂದ್ಬಿಡುತ್ತೆ, ಯಾರನ್ ಬೇಕಾದ್ರೂ ಅಪ್ಪ ಅಂದ್ಬಿಡುತ್ತಾ ಅಲ್ವಾ ಅಣ್ಣ?
ಹೆಂಗಪ್ಪ ಹೆಂಗಪ್ಪ?
ಬೇಕಾದ್ರೆ ಚಿಕ್ಕಪ್ಪ ದೊಡ್ಡಪ್ಪ ಅನ್ಬೋದು, ಅಪ್ಪ ಅಂತ ಯಾರು ನೋಡಲ್ಲ. ನೋಡು, ಇವತ್ತು ನಂದು ತಿಥಿ ಡೇ,
ಸರಿ ಆಯ್ತು. ತಿಥಿ ಅಲ್ಲ, ವೆಡ್ಡಿಂಗ್ ಡೇ.
ವೆಡ್ಡಿಂಗ್ ಡೇನೆ ನಂಗೆ ತಿಥಿ ಡೇ. ಹೋಗ್ ಪೈಸಾ ಮಾಡೋಗು.
ತಿಥಿ ಅಂದ್ಮೇಲೆ ವಡೆ ಜೊತೆ ಪಾಯಸನೂ ಇರ್ಬೇಕಲ್ವಾ?
ಹಾ, ವಡೆ ಪಾಯಸ ಮಾಡ್ತೀಯಾ?
ಎರಡು ಮಾಡ್ತೀನಿ ಬಿಡಪ್ಪ, ಮಾಡ್ತೀನಿ ಮಾಡ್ತೀನಿ.
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ್ ಬರಕ್ ಕೇಳ್ಬಿಡು,
ಅವ್ರು ಯಾಕೆ
ತಿಥಿ ವಡೆ ತಿನ್ನಕ್ ಕಾಗೆಗಳು ಬೇಕಲ್ಲ.
ನಾನು ಹುಚ್ಚೆ ಅಂತಿ, ನಾಯಿ ಸಾವು ಅಂತ ಅಂತ್ಯ, ನಾವಪ್ಪನ ಕಾಗೆ ಅಂತಿ, ಏನ ಬಂದಿರೋದು ನಿನ್ಗೆ?
ಏನಿಲ್ಲ, ಹೋಯ್ತಾರು.
ಬನ್ನಿ ನೋಡ್ಕೋತಿ.
ಆಕ್ಚುಲಿ ಇಷ್ಟೊತ್ತು ಕೂತು ಮಾತಾಡಿದ್ವಿ ಗಂಡ ಹೆಂಡತಿ ಅಂತಂದ್ರೆ.
ಹೌದು, ಗಂಡ ಹೆಂಡತಿ ಅಂತಂದ್ರೆ ಬಹಳ ಚೆನ್ನಾಗಿರ್ಬೇಕು ಜೀವನದಲ್ಲಿ.
ಆ
ಆದ್ರೆ ಅಕ್ಕ ಸುಮ್ನೆ ಮನೇಲಿ ಕೂತಿರೋಳ್ನ ಕರ್ಕ ಬಂದ್ಬಿಟ್ಟು ಇಷ್ಟ್ ಜನದ ಮುಂದೆ ಮರ್ಯಾದೆ ತೆಗೆದು ಸುಮ್ನೆ ಬಿಟ್ಬಿಟ್ಟೆನಾ ನಾನು?
ಏನ್ ಮಾಡ್ಬೇಕು?
ಆ ಎಲ್ಲಿ ಅವಮಾನ ಆಗಿರುತ್ತೆ ಅಲ್ಲಿ ಸನ್ಮಾನ ಆಗ್ಬೇಕು. ಆವಾಗಿಂದ ನಾನು ಇಲ್ಲಾಂದ್ರೆ ಮನೆಗೆ ಹೋಗಕ್ಕಿಲ್ಲ.
ಏನ್ ಮಾಡ್ಬೇಕೀಗ?
ಕಾಲು ಬಿದ್ದು ಸಮಯ ಕೇಳು ಹೋಯ್ತಾರು. ಆ ಯಾಕೆ ನೀನ್ ನಿನ್ ಬೆಳೆಯೋದ್ನ ಆಗಲ್ಲ ಅಂತೆ. ಆ.
ಏ ಅಣ್ತಮ್ಮ, ಏನ್ ಖಾಲಿ ಬಿಡ್ಬೇಕ ನಾನೀಗ? ಸಾಕ್.
ಇರಿ ಇರಿ ಇರಿ, ಕಾರ್ಯಕ್ರಮ ಮುಗಿದ್ಮೇಲೆ ನೀವೆಲ್ಲ ಮನೆಗೆ ಹೋಯ್ತೀರ ಅಲ್ವಾ?
ಹೌದು, ಹೋಯ್ತೀನಿ.
ಮನೆಗೆ ಹೋಯ್ತ್ಯಾ? ಆ ಯಾರು ಬಾಗ್ಲು ತೆಗಿತಾರೆ?
ನಿನ್ ತಂಗಿ ತೆಗಿತಾಳೆ,
ಸರಿ, ಅವಳಿಲ್ಲ.
ನಿಮ್ಮಮ್ಮ ತೆಗಿತಾರೆ, ನಿಮ್ಮಪ್ಪ ಬಂದು ಹಿಂಗ್ ಕುಳ್ಳು ಕೋಡ್ ಬಂದು ಹಿಂಗ್ ತೆಗಿತಾರೆ.
ಏ ಮನೇಲಿ ಯಾರು ಇಲ್ಲ, ಅವರು ಇಲ್ಲ, ತೆಗಿಯಲ್ಲ.
ನೀನೇ ತೆಗಿತೀಯ ಮತ್ತೆ?
ಇಷ್ಟು ಅವಮಾನ ಮಾಡಿದ್ಮೇಲೆ ಮನೆಗ್ ಬರಂಗಿಲ್ಲ ನೀನು.
ಮ- ಇನ್ನೇನ್ ಮಾಡ್ಬೇಕು?
ಸಾರಿ ಕೇಳು, ಹೋಯ್ತಾರು.
ಆಯ್ತು ಬಿಡೋಣ, ಮನೆಗೆ ಹೋಗ್ಬೇಕಲ್ಲ ಅಣ್ಣ, ಸಾರಿ ಕೇಳ್ಬಿಡ್ತೀನಿ, ನಿಮ್ಮ ಕಡೆ ಹಾಕ್ಬೇಕು.
ಬೀಳ್ಸೋಣ ಇರಿ. ಹಾ
ಏನಮ್ಮ, ಒಂದ್ ಗಂಡು ಮಗು ಕಾಲಿಗೆ ಬೀಳ್ತಾ ಇದ್ರೆ ನಗ್ತೀಯಲ್ಲಮ್ಮ?
ಹಾ
ಇರ್ಲಿ, ಆಯ್ತು, ನಿನಗೋಸ್ಕರ ಬೀಳ್ತೀನಿ.
ಬೀಳ್ ಬೀಳಿ. ಯೋ ಯವ್ವ, ಈ ಪಾರ್ಟಿ ಜನ ಸಪೋರ್ಟ್ ಏನವನು? ಏನ್ ನಿಮ್ಮನೆ ಕರ್ಕೊಯ್ತೀರಾ?
ಅವನ್ ಏನ್ ಹೇಳ್ತಾವನ್ ಗೊತ್ತಾ?
ಹೌದಾ?
ಒನ್ ಅವರ್ ಸಮುದ್ರಕ್ಕೆ ಬಿದ್ಬಿಡು, ಅದ್ರ ಕಾಲಿಗೆ ಮಾತ್ರ ಬೀಳ್ಬೇಡ ಅಂತ. ಈಗ ಯಾವ ಯಾವ ಕಾಲಿಗೆ ಬೀಳ್ಬೇಕು?
ಈ ಬಲಗಾಲಿಗೆ ಬಿದ್ದು ಸಮಯನು ಕೇಳಿ ನೀವು ಮನೆಗೆ ಹೋಗಬಹುದು.
ಯೋ, ಆ, ಮುಂದೆ ಅಲ್ಲ, ನಮ್ಮ ಅಣ್ಣ ತಮ್ಮನ ಕಾಣಿಸ್ಬೇಕು, ಮುಂದಕ್ಕಿಡು.
ಏ ಪ್ಲೀಸ್ ನೋಡಪ್ಪ, ಪ್ಲೀಸ್ ಎಲ್ಲ ನೋಡ್ಕೊಳ್ಳಿ.
ಈ ಕಾಲ್ ತಾನೆ
ಬಾಯ್ಸ್, ಆಲ್ ಬಾಯ್ಸ್ ಪ್ಲೀಸ್.
ಬಿದ್ದಿದ್ದೀನಿ.
ಇದ್ಯಾವ ನಮಸ್ಕಾರ ಇದು?
ಅಲ್ಲ, ಎಲ್ಲರೂ ಹಿಂಗ್ ನಮಸ್ಕಾರ ಮಾಡ್ತಾರೆ, ನಾನು ಹಿಂಗ್ ನಮಸ್ಕಾರ ಮಾಡಿದ್ದೀನಿ ಅಷ್ಟೇ. ನೋಡಿ, ಎಲ್ಲ ಒಂದೇ. ಓಬಾ, get out.
Nonsense, idiot.
I love you. Thank you, thank you. ಇಷ್ಟೊತ್ತು ಗಂಡು ಹೆಣ್ಣು ಅನ್ನೋ ಭೇದ ಭಾವದಲ್ಲಿ ಮಾತಾಡ್ತಿದ್ವಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗಂಡು ಹೆಚ್ಚು ಅಲ್ಲ, ಹೆಣ್ಣು ಹೆಚ್ಚು ಅಲ್ಲ, ಇಬ್ರು ಸರಿಸಮಾನರು. ಈ ಜೀವನ ಬಂಡಿ ಸಾಕ್ಬೇಕು ಅಂತಂದ್ರೆ ಎರಡೆತ್ತು ಸರಿಸಮಾನಕ್ಕೆ ಹೋಗ್ಬೇಕು. ಅದರಲ್ಲಿ ಒಂದು ಹಾದಿ ತಪ್ಪಿದ್ರು ಜೀವನ ಬಂಡಿ ಬಿದ್ದೋಗುತ್ತೆ. ಅದಕ್ಕೆ ಗಂಡ ಹೆಂಡತಿರಿಗೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ. ಯಾವಾಗ್ಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ಇದೇ ತರ ಜಗಳ ಆಡ್ಕೊಂಡು ಆರಾಮಾಗಿರಿ. Thank you, thank you so much, thank you.